ಸ್ನಾನಿಕ ಯೋವನರ ಜಯಂತಿಯ ಮಹೋತ್ಸವ ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ದಿನ ತುಂಬಿದಾಗ ಎಲಿಜಬೆತಳು ಗಂಡು ಮಗುವಿಗೆ ಜನ್ಮವಿತ್ತಳು. ಸರ್ವೇಶ್ವರ ಆಕೆಗೆ ವಿಶೇಷ ಕೃಪೆ ತೋರಿದ್ದಾರೆಂದು ಅರಿತುಕೊಂಡ ನೆರೆಹೊರೆಯವರು ಬಂಧು ಬಳಗದವರು ಬಂದು ಆಕೆಯೊಡನೆ ಸೇರಿ ಸಂತೋಷಪಟ್ಟರು. ಎಂಟನೆಯ ದಿನ ಮಗುವಿನ ಸುನ್ನತಿಗಾಗಿ ಅವರು ಬಂದು ಅದಕ್ಕೆ ತಂದೆಯ ಹೆಸರನ್ನನುಸರಿಸಿ ಜಕರೀಯನೆಂದು ನಾಮಕರಣ ಮಾಡುವುದರಲ್ಲಿದ್ದರು. ಆದರೆ ಮಗುವಿನ ತಾಯಿ, ಇಲ್ಲ, ಅದು ಕೂಡದು, ಅವನಿಗೆ ಯೋವನ್ನ ಎಂದು ಹೆಸರಿಡಬೇಕು ಎಂದಳು. ಅದಕ್ಕೆ ಅವರು, ನಿನ್ನ ಬಂಧು ಬಳಗದವರಲ್ಲಿ ಯಾರಿಗೂ ಈ ಹೆಸರು ಇಲ್ಲವಲ್ಲ ಎಂದು ಹೇಳಿ ಮಗುವಿಗೆ ಏನು ಹೆಸರಿಡಬೇಕೆನ್ನುತ್ತೀರಿ ಎಂದು ಮಗುವಿನ ತಂದೆಗೆ ಸನ್ನೆ ಮಾಡಿ ಕೇಳಿದರು. ಆಗ ಜಕರೀಯನು ಬರೆಯುವ ಒಂದು ಹಲಗೆಯನ್ನು ತರಿಸಿಕೊಂಡು ಇವನ ಹೆಸರು ಯೋವನ್ನ ಎಂದು ಬರೆದನು. ಎಲ್ಲರೂ ಬೆರಗಾದರು. ತಕ್ಷಣವೇ ಅವನಿಗೆ ಬಾಯಿ ಬಂದಿತು, ನಾಲಿಗೆ ಸಡಿಲವಾಯಿತು. ಅವನು ಮಾತನಾಡಲು ಆರಂಭಿಸಿ ದೇವರನ್ನು ಸ್ತುತಿಸಿದನು. ನೆರೆಹೊರೆಯವರೆಲ್ಲರೂ ತಲ್ಲಣಗೊಂಡರು. ಈ ಸಮಾಚಾರ ಜುದೇಯದ ಗುಡ್ಡಗಾಡು ಪ್ರಾಂತ್ಯದಲ್ಲೆಲ್ಲ ಹರಡಿತು. ಕೇಳಿದವರೆಲ್ಲರೂ ಈ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಈ ಮಗು ಮುಂದೆ ಮುಂದೆ ಎಂಥವನಾಗುವನೋ ಎಂದುಕೊಂಡರು. ನಿಶ್ಚಯವಾಗಿಯೂ ಸರ್ವೇಶ್ವರನ ಅಭಯ ಹಸ್ತವು ಈ ಮಗುವಿನ ಮೇಲಿತ್ತು. ಬಾಲಕನು ಬೆಳೆದಂತೆ ಆತ್ಮಶಕ್ತಿಯುತನಾದನು. ಇಸ್ರಾಯೇಲ್ ಜನರಿಗೆ ಬಹಿರಂಗವಾಗಿ ಕಾಣಿಸಿಕೊಳ್ಳುವವರೆಗೂ ಅವನು ಬೆಂಗಾಡಿನಲ್ಲೇ ವಾಸಿಸುತ್ತಿದ್ದನು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಧರ್ಮಸಭೆಯಲ್ಲಿ ನಾವು ಕೇವಲ ಮೂರು ಹುಟ್ಟು ಹಬ್ಬಗಳನ್ನ ಆಚರಿಸುತ್ತೇವೆ. ಒಂದು ಪ್ರಭು ಕ್ರಿಸ್ತರದ್ದು ಕ್ರಿಸ್ತ ಜಯಂತಿಯ ಮಹೋತ್ಸವ, ಇನ್ನೊಂದು ಈ ಸಂಭ್ರಮ ಸ್ನಾನಿಕ ಯೌವನರ ಜಯಂತಿ, ಇನ್ನೊಂದು ಮಾತೆ ಮರಿಯಳ ಜಯಂತಿ ಸೆಪ್ಟೆಂಬರ್ ಎಂಟರಂದು ಆಚರಿಸುವಂತಹ ಹಬ್ಬ. ಈ ಮೂರು ಜಯಂತಿಗಳನ್ನು ಹೊರತುಪಡಿಸಿ ಬೇರೆ ಯಾವ ಹುಟ್ಟು ಹಬ್ಬಗಳನ್ನು ಧರ್ಮಸಭೆಯಲ್ಲಿ ಆಚರಿಸುವುದಿಲ್ಲ. ಬೇರೆಲ್ಲ ಹಬ್ಬಗಳು ಅವರು ಸ್ವರ್ಗದಲ್ಲಿ ಹುಟ್ಟಿದಂತಹ ದಿನವನ್ನ, ಅಂದರೆ ಈ ಧರೆಯಲ್ಲಿ ಮರಣ ಹೊಂದಿದ ದಿನವನ್ನ ಸಂಭ್ರಮಿಸುತ್ತೇವೆ ಹೊರತು ಅವರ ಹುಟ್ಟು ಹಬ್ಬವನ್ನು ಆಚರಿಸುವುದಿಲ್ಲ. ಅಂದರೆ ಈ ಮೂರು ವ್ಯಕ್ತಿಗಳಿಗೆ ಧರ್ಮಸಭೆಯಲ್ಲಿ ನೀಡುವಂತಹ ಪ್ರಾಮುಖ್ಯತೆ ಈ ಹಬ್ಬದ ಆಚರಣೆಯಲ್ಲಿ ನಮಗೆ ಕಾಣಸಿಗುತ್ತದೆ. ಸಹಜವಾಗಿಯೇ ಪ್ರಭು ಯೇಸು ಕ್ರಿಸ್ತರು ದೇವರ ಪುತ್ರ, ಅವರ ಹಬ್ಬವನ್ನ, ಅವರ ಹುಟ್ಟುಹಬ್ಬವನ್ನು ಆಚರಿಸುತ್ತೇವೆ, ಕ್ರಿಸ್ಮಸ್ ಹಬ್ಬದ ಸಂಭ್ರಮ. ಮಾತೆ ಮರಿಯ ದೇವಮಾತೆ, ಪ್ರಭು ಯೇಸು ಕ್ರಿಸ್ತರ ಮಾತೆ, ಸಹಜವಾಗಿಯೇ ಆಕೆಗೆ ಇಂತಹ ಒಂದು ಗೌರವವನ್ನು ನೀಡುತ್ತಾ ಆಕೆಯ ಹುಟ್ಟುಹಬ್ಬವನ್ನು ಆಚರಿಸುತ್ತೇವೆ. ನಂತರ ಸಂತ ಯೋವನ್ನರು ಪ್ರಭು ಯೇಸು ಕ್ರಿಸ್ತರ ಮಾತಿನಲ್ಲಿ ಹೇಳುವುದಾದರೆ, ಈ ಧರೆಯಲ್ಲಿ ಹುಟ್ಟಿದ ಎಲ್ಲರಿಗಿಂತ ಶ್ರೇಷ್ಠ ವ್ಯಕ್ತಿ ಸಂತ ಯೋವನ್ನರು. ಅವರ ಹುಟ್ಟುಹಬ್ಬವನ್ನ ಇಂದು ಆಚರಿಸುತ್ತೇವೆ. ಈ ಹಬ್ಬವನ್ನು ಆಚರಿಸುವಾಗ ನಾವು ಅರ್ಥೈಸಿಕೊಳ್ಳಬೇಕಾದಂತಹ ಕೆಲವು ವಿಷಯಗಳು. ಮೊದಲನೇದಾಗಿ, ಯೌವನರ ಬರುವಿಕೆಯಿಂದ ಎಲ್ಲೆಡೆ ಸಂತೋಷವಿತ್ತು. ಆ ಸಂತೋಷ ಕೇವಲ ಜಕರಿಯ ಮತ್ತು ಎಲಿಜಬೆತಮ್ಮರವರಿಗೆ ಮಾತ್ರವಲ್ಲ, ವೈಯಕ್ತಿಕವಾದಂತಹ ಸಂತೋಷವಲ್ಲ, ಆನಂದವಲ್ಲ, ಇಡೀ ಧರೆಗೆ ಸಂತೋಷವನ್ನು ತರುವಂತಹ ಹುಟ್ಟು ಅವರ ಹುಟ್ಟಾಗಿತ್ತು. ಆದ್ದರಿಂದಲೇ ಅಂದು ಸೇರಿದಂತಹ ಜನ ಹೇಳಿದಂತಹ ಮಾತು, ಈ ಮಗು ಮುಂದೆ ಎಂತವನಾಗುವನೋ. ಸಹಜವಾಗಿಯೇ ಅವರ ಹುಟ್ಟು ಒಂದು ರಹಸ್ಯವಾಗಿತ್ತು. ಆ ಹುಟ್ಟು ಆನಂದವನ್ನು ತಂದಿತ್ತು. ಕೇವಲ ಆ ಕುಟುಂಬಕ್ಕಲ್ಲ, ಇಡೀ ಧರೆಗೆ ಆನಂದವನ್ನು ತರುವಂತಹ ಹುಟ್ಟು ಸಂತ ಯೌವನರ ಜನನವಾಗಿತ್ತು. ಏಕಾಗಿ ಅವರ ಜನನದಿಂದ ಈ ಧರೆಗೆ ಸಂತೋಷ ಬರುವಂತಾಯಿತು, ಆನಂದ ಬರುವಂತಾಯಿತು. ಒಂದು ರೀತಿಯಲ್ಲಿ ಹೇಳುವುದಾದರೆ, ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಇದರ ನಡುವೆ ಇರುವಂತಹ ಸೇತುವೆ ಸ್ನಾನಿಕ ಯೋವನ್ನ. ಪ್ರವಾದಿಗಳಲ್ಲಿ ಕೊನೆಯ ಪ್ರವಾದಿ, ದೇವರ ಕುರಿಮರಿಯನ್ನ ಪರಿಚಯಿಸಿಕೊಟ್ಟಂತಹ ಮೊದಲ ವ್ಯಕ್ತಿ. ಹೀಗೆ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯ ನಡುವೆ ಇರುವಂತಹ ಸೇತುವೆ. ಪ್ರವಾದಿಗಳಲ್ಲಿ ಕೊನೆಯ ಪ್ರವಾದಿಯಾಗಿ ಈ ಧರೆಗೆ ಬಂದಂತಹ ಸ್ನಾನಿಕ ಯೋವನ್ನರು ಪ್ರಭು ಯೇಸು ಕ್ರಿಸ್ತರನ್ನ ಪರಿಚಯಿಸಿಕೊಟ್ಟ ಹೊಸ ಒಡಂಬಡಿಕೆಯ ಮೊದಲ ವ್ಯಕ್ತಿಯಾಗುತ್ತಾರೆ. ಈ ನಿಟ್ಟಿನಲ್ಲಿ ಅವರೊಂದು ಸೇತುವೆ ಎನ್ನಬಹುದು. ಸಂತ ಯೋವನ್ನರಲ್ಲಿ ಕಾಣಸಿಗುವಂತಹ ಶ್ರೇಷ್ಠವಾದಂತಹ ಒಂದು ಸದ್ಗುಣ ದೀನತೆ. ಒಬ್ಬ ಮಹಾನ್ ಪ್ರವಾದಿಯಾಗಿ, ಬೋಧಕನಾಗಿ ಸಹಜವಾಗಿಯೇ ಜನರೆಲ್ಲರನ್ನ ಆಕರ್ಷಿಸಿದ್ದರು. ತಾನು ಮೆಸ್ಸಾಯ ಎಂದು ಹೇಳಿಕೊಂಡಿದ್ದರೂ ಜನರು ಬಹಳ ಸುಲಭವಾಗಿ ನಂಬಿಬಿಡುತ್ತಿದ್ದರು. ಅಷ್ಟೊಂದು ಪ್ರಭಾವಶಾಲಿಯಾಗಿ ಅವರು ಬೋಧಿಸುತ್ತಿದ್ದರು. ಅಷ್ಟೊಂದು ಶಕ್ತಿಯುತವಾದಂತಹ ಬೋಧನೆ ಅವರದ್ದಾಗಿತ್ತು. ಅವರ ಜೀವನ ಶೈಲಿಯು ಒಂದು ವಿಶೇಷವಾದಂತಹ ಜೀವನ ಶೈಲಿಯಾಗಿತ್ತು. ಇಂದಿನ ಶುಭ ಸಂದೇಶ ಹೇಳುವಂತೆ ಬೆಂಗಾಡಿನಲ್ಲಿ ವಾಸಿಸಿ ದೇವರಿಗಾಗಿ ಸಂಪೂರ್ಣವಾಗಿ ತನ್ನನ್ನು ಸಮರ್ಪಿಸಿಕೊಂಡಂತಹ ಶ್ರೇಷ್ಠ ಪ್ರವಾದಿ, ಪ್ರವಾದಿಗಳಲ್ಲಿಯೇ ಶ್ರೇಷ್ಠ ಪ್ರವಾದಿ. ಇನ್ನೊಂದು, ಪ್ರಭು ಯೇಸು ಕ್ರಿಸ್ತರ ಶ್ರೇಷ್ಠ ಶಿಷ್ಯರಲ್ಲಿ ಇವರನ್ನು ಒಬ್ಬರು ಎಂದು ಪರಿಗಣಿಸಬಹುದು. ಪ್ರೇಷಿತರಲ್ಲದಿದ್ದರೂ ಶ್ರೇಷ್ಠ ಶಿಷ್ಯರಲ್ಲಿ ಸ್ನಾನಿಕ ಯೋವನ್ನರೊಬ್ಬರು. ದೀನತೆಯಿಂದ ಪ್ರಭು ಯೇಸು ಕ್ರಿಸ್ತರನ್ನ ಈ ಧರೆಗೆ ತೋರಿಸಿಕೊಟ್ಟಂತಹ ಕೀರ್ತಿ ಈ ಸಂತರಿಗೆ ಸಲ್ಲುತ್ತದೆ.
ಈ ಹಬ್ಬವನ್ನು ಆಚರಿಸುತ್ತಿರುವ ನಾವು ಸಂತ ಯೋಹಾನರಿಂದ ಕೆಲವು ಅಂಶಗಳನ್ನು ಕಲಿತುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಮೊದಲನೇದಾಗಿ, ಎಲ್ಲವೂ ನಾವೇ, ನನ್ನಿಂದ ಎಲ್ಲವೂ ಸಾಧ್ಯ, ನನ್ನಲ್ಲಿ ನನ್ನನ್ನ ರಕ್ಷಿಸಿಕೊಳ್ಳುವಂತಹ, ಬೇರೆಯವರನ್ನ ಪ್ರೇರೇಪಿಸುವಂತಹ ಶಕ್ತಿ ಇದೆ ಎಂಬಂತಹ ಮೊಂಡುತನವನ್ನು ತೊರೆದು ಸದಾ ದೀನತೆಯಿಂದ ಬಾಳುವಂತಹ ಆ ವರದಾನಕ್ಕಾಗಿ ಇಂದು ವಿಶೇಷವಾಗಿ ಅವರಲ್ಲಿ ಪ್ರಾರ್ಥಿಸೋಣ. ಎರಡನೇದಾಗಿ, ಅವರು ಮಾಡಿದಂತಹ ಶ್ರೇಷ್ಠ ಕಾರ್ಯ ಕ್ರಿಸ್ತನನ್ನ ಪರಿಚಯಿಸಿಕೊಟ್ಟದ್ದು. ನಮ್ಮ ಜೀವನದ ಮೂಲಕ, ನಡೆನುಡಿಯ ಮೂಲಕ, ನಮ್ಮ ಪ್ರೀತಿಯ ಜೀವನದ ಮೂಲಕ, ನಮ್ಮ ನ್ಯಾಯನೀತಿಯ ಜೀವನದ ಮೂಲಕ ಯೇಸು ಕ್ರಿಸ್ತರನ್ನ ಈ ಧರೆಗೆ ಪರಿಚಯಿಸಿಕೊಡುವಂತಹ ಪ್ರಯತ್ನವನ್ನು ಮಾಡೋಣ. ಆಗ ಈ ಹಬ್ಬಕ್ಕೆ ಇನ್ನೂ ಹೆಚ್ಚಿನ ಕಳೆ ಬರುತ್ತದೆ, ಈ ಸಂಭ್ರಮ ಶ್ರೇಷ್ಠವಾದ ಸಂಭ್ರಮವಾಗುತ್ತದೆ. ಇಂಥ ವರದಾನ ನಮಗೆ ಲಭಿಸಲಿ, ಇಂತಹ ಜೀವನ ನಮ್ಮದಾಗಲಿ ಅಂತ ಪ್ರಾರ್ಥಿಸೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.